ಜೀವನ ಸಂಗಾತಿ ಅಧ್ಯಾಯ ನಲವತ್ತೇಳು. ಅಲೋಕ್ಗೆ ಅದ್ಯಾಕೋ ತುಂಬಾ ಸಂಕಟ ಆಗ್ತಾಯಿತ್ತು. ಯಾಕೋ ಮನಸ್ಸು ಸರಿ ಇಲ್ಲದ ಹಾಗೆ ಅನ್ನಿಸ್ತಾಯಿತ್ತು. ಮಲಗಿದ್ದೋನು ಬಾಲ್ಕನಿಗೆ ಹೋಗಿ ತಂಪಾದ ಗಾಳಿಗೆ ಮೈ ಒಡ್ದ. ಆದರೂ ಸಮಾಧಾನ ಆಗಲಿಲ್ಲ. ತನ್ನ ಮೊಬೈಲಲ್ಲಿದ್ದ ಆರುಷಿಯ ಫೋಟೋ ನೋಡಿಕೊಂಡು, ನೀನು ನನ್ನ ಪ್ರೀತಿ ಕಣೆ ಹುಡುಗಿ, ಯಾವಾಗ ಪ್ರೀತಿ ಆಯಿತು ಅಂತ ತಿಳಿಲಿಲ್ಲ, ಬಟ್ ನಿನ್ನನ್ನು ಮಾತ್ರ ಯಾವುದೇ ಕಾರಣಕ್ಕೂ ಯಾರಿಗೂ ಬಿಟ್ಕೊಡೋನೇ ಅಲ್ಲ ನಾನು, ನೀನು ಯಾವತ್ತಿದ್ರೂ ನನ್ನೋಳು ಅಂತ ಫೋಟೋಗೆ ಮುತ್ತಿಟ್ಟ. ತುಂಬ ಹೊತ್ತು ಹೊರಳಾಡಿದ ನಂತರ ಬೆಳಗಿನ ಜಾವಕ್ಕೆ ನಿದಿರೆಗೆ ಜಾರ್ದ ಅಲೋಕ್. ಮುಂದೆ ಆರುಷಿಯ ನಿದ್ದೆ ಹಾರಿ ಹೋಗಿತ್ತು. ತನ್ನ ಚಿಕ್ಕಮ್ಮ ಹೇಳಿದ್ದನ್ನು ನೆನಪು ಮಾಡಿಕೊಂಡು ಮಲಗಿದೊಳಗೆ ನಿದ್ದೆ ದೂರವೇ ಓಡ್ ಹೋಗಿತ್ತು. ವಿಭಾ ಎದುರುಗಡೆ ಅತ್ರೆ ಮತ್ತೆ ಸಿಗಾಕೋತೀನಿ ಅಂತ ನಿದ್ದೆ ಮಾಡೋ ಹಾಗೆ ನಾಟಕ ಮಾಡಿದ್ಲು. ವಿಭಾ ಲೈಟ್ ಆಫ್ ಮಾಡಿ ಮಲಗಿದ ನಂತರ ದಿಂಬನ್ನ ಒದ್ದೆ ಮಾಡಿದ್ಲು ಆರುಷಿ. ಬೆಳಗಿನ ಜಾವಕ್ಕೆ ನಿದ್ದೆಗೆ ಜಾರಿದ ಅಲೋಕ್ಗೆ ಸ್ವಲ್ಪ ತಡವಾಗಿ ಎಚ್ಚರಾಗಿತ್ತು. ಮನೆಯ ಕೆಲಸದವ್ರು ಬಂದು ಕಾಫಿ ಕೊಡೋವರೆಗೂ ಎದ್ದೇ ಇರಲಿಲ್ಲ ಅಲೋಕ್. ಬೇಗ ಎದ್ದು ಫ್ರೆಶ್ ಅಪ್ ಆಗಿ ತಿಂಡಿಯನ್ನು ತಿನ್ನದೆ ಆಫೀಸ್ ಕಡೆ ಹೊರಟ. ಆರುಷಿಗೆ ತನ್ನ ಚಿಕ್ಕಮ್ಮ ಮತ್ತು ತಂದೆ ಶ್ರೀವತ್ಸ ಅವರು ಮುಂದೆ ನಿಂತು ಮದುವೆ ಮಾಡ್ತಾ ಇದ್ರು. ಆಗ ಅಲ್ಲಿಗೆ ಬಂದ ಅಲೋಕ್, ಈ ಮದುವೆ ಸಾಧ್ಯ ಇಲ್ಲ ಅಂತ ಮದುವೆ ಹುಡುಗನನ್ನ ಹೊಡೆದು ಅವನನ್ನ ತಳ್ಳಿ ಅವನ ಜಾಗಕ್ಕೆ ಅಲೋಕ್ ಬಂದು ಅವಳಿಗೆ ತಾಳಿ ಕಟ್ಟಿ, ನೀನು ಯಾವತ್ತಿದ್ರೂ ನನಗೆ ಮಾತ್ರ ಸ್ವಂತ ಅಂತ ಹೇಳಿ ಮದುವೆ ಶಾಸ್ತ್ರಗಳನ್ನು ಮುಗಿಸಿ ಅವಳನ್ನು ಕರ್ಕೊಂಡು ಹೋಗ್ತಾನೆ. ಇಲ್ಲ ಅಂತ ಜೋರಾಗಿ ಕಿರುಚಿ ಎರಡೂ ಕೈಗಳಿಂದ ಕಿವಿ ಹಿಡ್ಕೊಂಡು ಕೂಗಿದ್ಲು ಆರುಷಿ. ರೆಡಿಯಾಗ್ತಾ ಇದ್ದ ವಿಭಾ ಗಾಬರಿಯಾಗಿ ಅವಳ ಹತ್ರ ಬಂದ್ಲು. ಬೆಳಗ್ಗೆ ಆರುಷಿಗೆ ತುಂಬಾನೇ ತಲೆನೋವಿತ್ತು. ರಾತ್ರಿಯೆಲ್ಲ ಅತ್ತಿರೋದಕ್ಕೆ ಗುರುತಾಗಿ ಕಣ್ಣುಗಳೆಲ್ಲ ಕೆಂಪಾಗಿದ್ವು. ಆಶಿ, ಏನೇ ಇದು ನಿನ್ನ ಅವಸ್ಥೆ? ಏನೇ ಆಯಿತು ನಿಂಗೆ? ಯಾಕೆ ಹೀಗಿದೆಯಾ? ಯಾಕೆ ಈ ಥರ ಕೂಗದೆ ಜೋರಾಗಿ? ನಿನ್ನೆ ನೀನು ಅಲೋಕ್ ಸರ್ನ ಮಾತಾಡ್ಸಿ ಬರ್ತೀನಿ ಅಂತ ಹೋಗಿ ಬಂದಾಗಿಂದ ತುಂಬ ಮಂಕಾಗಿದೆಯಾ ಕಣೆ. ನೀನಿವತ್ತು ಆಫೀಸಿಗೆ ಬರೋದೇನು ಬೇಡ, ಮನೆಯಲ್ಲೇ ಇದ್ದು ರೆಸ್ಟ್ ಮಾಡು, ಅಲೋಕ್ ಸರ್ಗೆ ನಾನು ಹೇಳ್ತೀನಿ ಅಂತ ಹೇಳಿದ್ಲು. ಇಲ್ಲ ವಿಭಾ, I am fine ಕಣೆ, ನಾನು ಆಫೀಸಿಗೆ ಬರ್ತೀನಿ, ನನಗೇನೂ ಆಗಿಲ್ಲ ಅಂತ ಹೇಳಿದ್ಲು ಆರುಷಿ. ಆದರೆ ವಿಭಾ ಕೇಳಬೇಕಲ್ಲ, ತೆಗ್ದೆರಡು ಬಿಟ್ಟ ಅಂದರೆ ಮುಖ ಪಂಚರ್ ಆಗಬೇಕಷ್ಟೆ, ನೀನಿವತ್ತು ಆಫೀಸಿಗೆ ಬರ್ತಾ ಇಲ್ಲ ಅಷ್ಟೆ ಅಂತ ಅವಳನ್ನು ಎದ್ದೇಳಿಸಿ ವಾಶ್ರೂಮ್ಗೆ ಕಳಿಸಿ ಪಕ್ಕದಲ್ಲೇ ಇದ್ದ ಕ್ಯಾಂಟೀನಲ್ಲಿ ತಿಂಡಿಯನ್ನು ತಂದ್ಲು. ಅಷ್ಟರಲ್ಲಿ ಆರುಷಿ ಕೂಡ ಫ್ರೆಶ್ ಅಪ್ ಆಗಿ ಬಂದಿದ್ಲು. ಇಬ್ಬರಿಗೂ ತಟ್ಟೆಗೆ ತಿಂಡಿಯನ್ನು ಬಡಿಸಿ ಅವಳಿಗೂ ತಿನ್ನಿಸಿ ತಾನೂ ತಿಂದು ಆಫೀಸ್ ಕಡೆ ಹೊರಟ್ಲು ವಿಭಾ.
ವಿಭಾ ಹೋದ ನಂತರ ಮನೆಯಲ್ಲಿ ಸುಮ್ಮನೆ ಕೂತ ಆರುಷಿಗೆ ಆಗಷ್ಟೇ ಬಿದ್ದ ಕನಸಿನ ಬಗ್ಗೆ ನೆನೆದು ಭಯ ಆಗಿತ್ತು. ನಿಜಕ್ಕೂ ಅಲೋಕ್ ಸರ್ ನನ್ನನ್ನು ಇಷ್ಟಪಡ್ತಾ ಇದ್ರೆ? ನೋ, ಹಾಗಾಗಬಾರ್ದು. ಯಾವುದೇ ಕಾರಣಕ್ಕೂ ಅವರು ನನ್ನನ್ನು love ಮಾಡಬಾರ್ದು. ಅವರೆಲ್ಲಿ ನಾನೆಲ್ಲಿ ಅಂತ ಅಂದರೂ ವೈಶಾಲಿ ಮದುವೆ ಅಂತ ಹೇಳಿದಾಗ ಅವಳ ಕಣ್ಮುಂದೆ ಹಾಗೂ ಮನಸ್ಸಲ್ಲಿ ಮೂಡಿದ್ದ ವ್ಯಕ್ತಿಯೇ ಅಲೋಕ್. ಹಾಗಾದರೆ ನಾನು ಅಲೋಕ್ ಸರ್ನ ಅಂತ ಅಂದ್ಕೊಂಡೋಳು ಮುಂದೆ ಹೇಳಲಾಗದೆ ಯೋಚಿಸೋಕೆ ಶುರು ಮಾಡಿದ್ಲು. ಅಲೋಕ್ ಬಗ್ಗೆ ಯೋಚಿಸಿದ ನಂತರ ಅವಳ ಮನಸ್ಸು ಒಂದು ರೀತಿ ನಿರಾಳತೆ ಹೊಂದಿದ್ರೆ, ಅವರು ನನ್ನನ್ನು ಪ್ರೀತಿ ಮಾಡ್ತಾ ಇಲ್ಲ ಅಂದರೆ ಅಂತ ಮತ್ತೊಂದು ಮನಸ್ಸು ಹೇಳ್ತಾ ಇತ್ತು. ತುಂಬ ಹೊತ್ತು ಯೋಚನೆ ಮಾಡ್ತಾ ಇದ್ದೋಳಿಗೆ ಮಧ್ಯಾಹ್ನ ಆಗಿದ್ದೇ ತಿಳಿಲಿಲ್ಲ. ಅಲೋಕ್ ಆಫೀಸ್ಗೆ ಬಂದವನು ತನ್ನ ಶೆಡ್ಯೂಲ್ ಹೇಳೋಕೆ ಆರುಷಿ ಇನ್ನೂ ಬಂದಿಲ್ಲ ಅಂತ ಟೈಮ್ ನೋಡ್ಕೋತಾ ಇದ್ದ. ಡೋರ್ ನಾಕ್ ಆದ ಸದ್ದಿಗೆ ಆರುಷಿಯೇ ಇರಬೇಕು ಅಂತ ಅಂದ್ಕೊಂಡು ಕಮಿನ್ ಅಂತಂದ. ಇವತ್ತು ಅವಳಲ್ಲಿ ಮಾತಾಡಿ ಸಮಾಧಾನ ಮಾಡಬೇಕು ಅಂತ ನಗುಮುಖದಿಂದಲೇ ಡೋರ್ ಕಡೆ ನೋಡ್ದ. ಆರುಷಿಯ ಬದಲು ವಿಭಾ ನಿಂತಿದ್ಲು. ಮುಖದಲ್ಲಿ ಅಸಮಾಧಾನ ಎದ್ದು ಕಾಣ್ತಾ ಇತ್ತು. ಇವಳು ಯಾಕೆ ಬಂದ್ಲು, ಮುಖದಲ್ಲಿ ಯಾಕೆ ಹೀಗಿಟ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡು ಹೇಳಿ ವಿಭಾ ಅಂತಂದ. ಏನು ಹೇಳೋದು ಸರ್, ನಮ್ಮ ಬಾಸ್ ಆಗಿದ್ದೀರಾ ಅಂತ ಸ್ವಲ್ಪ ಸಮಾಧಾನವಾಗಿ ಮಾತಾಡಬೇಕು ಅಷ್ಟೇ ಅಂತಂದ್ಲು. ಯಾಕ್ರಿ ಅಂಥದ್ದೇನಾಯಿತು ಕೇಳ್ದ ಅಲೋಕ್. ಇನ್ನೇನಾಗಬೇಕಿತ್ತು ಸರ್, ನೀವು ಅನನ್ಯ ವಿಷಯಕ್ಕೆ ಮಾತಾಡಿಸ್ತಿಲ್ಲ ಅಂತ ನಿನ್ನೆ ನಿಮ್ಮನ್ನು ನೋಡಿ ಮಾತಾಡ್ಸೋಕೆ ಆರುಷಿ ಬಂದರೆ ಅವಳಿಗೆ ಏನಂತ ಬೈದು ಕಳಿಸಿದ್ದೀರಾ ನೀವು? ನಿನ್ನೆ ರಾತ್ರಿ ಎಲ್ಲ ಅತ್ತು ಅತ್ತು ಕಣ್ಕೆಂಪು ಆಗಿ ಊದ್ಕೊಂಡಿದೆ ಗೊತ್ತಾ ಸರ್? ಅವಳಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ ಅಂತ ಅಂದ್ಕೊಂಡಿದ್ದೀರಾ? ಅವಳಿಗೆ ಯಾವಾಗಲೂ ನಾನು ಇದ್ದೇ ಇರ್ತೀನಿ ಸರ್. ನಿಮಗೆ ಅವಳು ನಿಮ್ಮ ಪಿ ಎ ಪೋಸ್ಟಿಗೆ ಬೇಡ ಅಂದರೆ ಬೇಡ ಅಂತ ಡೈರೆಕ್ಟಾಗಿ ಹೇಳಿ ಸರ್. ಅದ್ಬಿಟ್ಟು ಅವಳಿಗೆ ಬೈದು ಮನಸ್ಸಿಗೆ ನೋವು ಮಾಡೋದು ಯಾಕೆ? ನಿಮಗಿನ್ನೂ ಅವಳ ಬಗ್ಗೆ ಗೊತ್ತಿಲ್ಲ ಸರ್, ಪಾಪದವಳು ಅವಳು. ಅವರಮ್ಮ ಹೋದಾಗಿಂದಲೂ ಕಣ್ಣೀರಲ್ಲೇ ಕೈ ತೊಳೆದೋಳವಳು. ಈಗ ಇಲ್ಲಿ ಕೆಲಸಕ್ಕೆ ಸೇರಿದ ನಂತರ ಸ್ವಲ್ಪ ಖುಷಿಯಾಗಿದ್ಲು. ಆದರೆ ನೀವು ಅದಕ್ಕೂ ಕಲ್ಲು ಹಾಕಿದ್ರಿ ಅಂತಂದ್ಲು. ಸ್ಟಾಪ್ it ವಿಭಾ ಅಂತ ಜೋರಾಗಿ ಕಿರ್ಚ್ದ ಅಲೋಕ್. ನಿಂತಲ್ಲೇ ಭಯಕ್ಕೆ ಕಣ್ಮುಚ್ಚಿದ್ಲು Vibha. What nonsense are you talking Vibha? ನಾನು ನಿನ್ನೆ ಆರುಷಿನ ಬೈದ್ ಕಳ್ಸಿದ್ನಾ? ಅವಳೇ ಹಾಗಂತ ನಿಮಗೆ ಹೇಳಿದ್ಲಾ ಅಂತ ಕೇಳ್ದ ಅಲೋಕ್. ಭಯಕ್ಕೆ ವಿಭಾ ಮಾತಾಡದೆ ಹಾಗೆ ನಿಂತಿದ್ಲು. ಕಮಾನ್ ಸ್ಪೀಕಪ್ ಅಂತ ಗದರ್ದ. ಹೌದು ಸರ್, ನಿನ್ನೆ ನನ್ನ ಜೊತೆ ಮನೆಗೆ ಬರದೆ ನೀವು ಹೋಗಿರೋ ಜಾಗ ನನಗೆ ಗೊತ್ತು, ಅದಕ್ಕೆ ಅಲೋಕ್ ಸರ್ನ ಸಮಾಧಾನ ಮಾಡಿ ಮಾತಾಡಿಸಿ ಬರ್ತೀನಿ, ನೀನು ಹೋಗಿರು ಅಂತ ನನ್ನನ್ನು ಕಳಿಸಿದ್ಲು. ವಾಪಸ್ ಮನೆಗೆ ಬಂದಾಗಿಂದ ತುಂಬ ಮಂಕಾಗಿದ್ದಾಳೆ ಸರ್. ಯಾಕೆ ಅಂತ ಕಾರಣ ಕೇಳಿದ್ರೂ ಹೇಳ್ತಾ ಇಲ್ಲ. ನಿಜ ಹೇಳಿ ಸರ್, ನೀವು ಅವಳಿಗೆ ಬೈದ್ರಾ ಅಂತ ಮತ್ತೊಮ್ಮೆ ಕೇಳಿದ್ಲು ವಿಭಾ.
ಇಲ್ಲ ವಿಭಾ, ನನಗೆ ಆರುಷಿ ಕಂಡೀಷನ್ ಬಗ್ಗೆ ಗೊತ್ತೇ ಇಲ್ಲ. ನನ್ನ ಮನಸ್ಸು ಸರಿಯಿಲ್ಲ ಅಂತ ನಾನು ನಿನ್ನೆ ಮಧ್ಯಾಹ್ನನೇ ಸೈಟ್ ವಿಸಿಟ್ ಮುಗಿಸ್ಕೊಂಡು ಮನೆಗೆ ಹೋದೆ. ನನಗೂ ಆರುಷಿಗೂ ಮೀಟಿಂಗೇ ಇಲ್ಲ. ಅಂತಹದ್ರಲ್ಲಿ ನಾನು ಯಾಕೆ ಅವಳಿಗೇನಾದರೂ ಅಂದು ನೋವು ಮಾಡಲಿ ಹೇಳಿ? ನೀವು ಹೇಳ್ತಾ ಇರೋ ವಿಷಯನೇ ನನಗೆ ಹೊಸದು ಅಂತ ಹೇಳ್ದ ಅಲೋಕ್. ಸರ್, ಹಾಗಾದರೆ ಅವಳು ಯಾಕೆ ಆ ಥರ ಇದ್ಲು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ ಸರ್, ಬಟ್ ತುಂಬಾ ಅಪ್ಸೆಟ್ ಆಗಿದ್ಲು. ನಿನ್ನೆ ರಾತ್ರಿ ಕೂಡ ಊಟ ಮಾಡಲ್ಲ ಅಂತ ಹಠ ಮಾಡಿದಾಗ ನಾನೇ ಅವಳಿಗೆ ಗದರಿಸಿ ತಿನ್ನಿಸ್ದೆ. ನಿಮ್ಮ ಹತ್ರ ಮಾತಾಡಿದ ನಂತರ ತುಂಬ ಅಳ್ತಾ ಇದ್ದಾಳೆ ಅಂತ ವಿಕ್ರಮ್ ಸರ್ಗೂ ಮೆಸೇಜ್ ಮಾಡಿದ್ದೆ. ಅದಕ್ಕೆ ಅವರು ಬೆಳಗ್ಗೆ ನಿಮ್ಮ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ರು. ಬೆಳಗ್ಗೆ ಕೂಡ ಮಲಗಿದ್ದೋಳು ಯಾವುದೋ ಕೆಟ್ಟ ಕನಸಿಗೆ ಹೆದರಿದ್ಲು. ನಾನೇ ತಿಂಡಿ ತಿನ್ನಿಸಿ ಇವತ್ತು ಆಫೀಸಿಗೆ ಬರಬೇಡ ಅಂತ ಮನೆಯಲ್ಲೇ ಇರೋಕೆ ಬಿಟ್ಟು ಬಂದೆ ಹೇಳಿದ್ಲು ವಿಭಾ. ತುಂಬ ಒಳ್ಳೆ ಕೆಲಸ ಮಾಡಿದ್ದೀರಾ ವಿಭಾ, ಆದರೆ ನನ್ನ ಹೆಸರನ್ನು ಬಳಸ್ಕೊಂಡು ಯಾರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ಲು ಅನ್ನೋದೇ ತಿಳಿತಾ ಇಲ್ಲ ಈಗ. ಅದು ಅಲ್ಲದೆ ಯಾರದ್ದೋ ಜೊತೆ ಮಾತಾಡಿ ಬಂದ ನಂತರ ಅಷ್ಟು ಅಳುವಂತಹ ವಿಷಯ ಏನಾಗಿದೆ ಅಂತ ಕೇಳಿದಾಗ ನನಗೂ ಅದೇ ತಿಳಿತಿಲ್ಲ ಸರ್ ಅಂತ ಹೇಳ್ತಾ ಇರೋವಾಗ ಮತ್ತೊಮ್ಮೆ ಅಲೋಕ್ನ ಕ್ಯಾಬಿನ್ ಡೋರ್ ನಾಕ್ ಆದಾಗ ಕಮಿನ್ ಅಂತಂದ. ಬಂದಿದ್ದ ವಿಕ್ರಮ್. ಕ್ಯಾಬಿನ್ ಒಳಗಡೆ ಬಂದವನೇ, ಏನೋ ಆಲು ನೀನು, ಪಾಪ ಆ ಹುಡುಗಿನೇ ನಿನ್ನೆ ನಿನ್ನನ್ನು ಮಾತಾಡ್ಸೋಕೆ ಬಂದರೆ ಏನೇನೋ ಬೈದು ಕಳಿಸಿದ್ಯಾ, ನೀನು ಅವಳನ್ನು ಹಾಗೆ ಬೈಬಾರ್ದಿತ್ತು ಅಂತಂದಾಗ ಅಲೋಕ್ಗೆ ನಿಜಕ್ಕೂ ಎಲ್ಲವೂ ಅಯೋಮಯವಾಗಿತ್ತು. ವಿಭಾ ಕೂಡ ಬಂದು ಇದೇ ರೀತಿ ಜೋರು ಮಾಡಿದ್ಲು. ಈಗ ವಿಕ್ರಮ್ ಕೂಡ ಬಂದು ನನಗೆ ಜೋರು ಮಾಡ್ತಾ ಇದ್ದಾನೆ ಅಂತ ಜಸ್ಟ್ ಸ್ಟಾಪ್ it ಅಂತ ಕಿರ್ಚಿದಾಗ ವಿಭಾ ಬಾಯಿ ಮೇಲೆ ಕೈಯಿಟ್ಟು ಕಣ್ಮುಚ್ಚಿದ್ಲು. ವಿಕ್ರಮ್ಗೂ ಈಗ ತಿಳಿತು ಅಲೋಕ್ನ ಕೋಪಕ್ಕೆ ಕಾರಣ. ಓಹೋ, ಮೇಡಮ್ ಆಗಲೇ ಬಂದು ಜೋರು ಮಾಡಿರೋ ಹಾಗಿದೆ, ಅದಕ್ಕೆ ನಾನು ಬಂದು ಅದನ್ನೇ ಕೇಳ್ತಾ ಇರೋದಕ್ಕೆ ಈ ಕೋಪ ಅಂತ ಅಂದ್ಕೊಂಡನಾದರೂ ಅಲೋಕ್ನ ಕೋಪಕ್ಕೆ ಸೊಪ್ಪು ಹಾಕಲಿಲ್ಲ ವಿಕ್ರಮ್. ವಿಕ್ರಮ್ ಸರ್, ಆರುಷಿ ನನ್ನ ಹತ್ರ ಅಲೋಕ್ ಸರ್ನ ಮೀಟ್ ಮಾಡಿದ್ದೀನಿ ಅಂತ ಹೇಳಿ ಯಾರನ್ನ ಮೀಟ್ ಮಾಡ್ಕೊಂಡು ಬಂದಿದ್ದಾಳೆ ಅಂತ ಗೊತ್ತಿಲ್ಲ, ಬಟ್ ಅಲೋಕ್ ಸರ್ನ ನಿನ್ನೆ ಅವಳು ಮೀಟ್ ಮಾಡಿಲ್ವಂತೆ ಹೇಳಿದ್ಲು ವಿಭಾ. ಹಾಗಾದರೆ ಆರುಷಿ ಮೀಟ್ ಮಾಡಿದ ಯಾರನ್ನ ಕೇಳ್ದ ವಿಕ್ರಮ್. ಗೊತ್ತಿಲ್ಲ ಸರ್, ಅವಳು ನನ್ನ ಹತ್ರ ಏನೂ ಹೇಳ್ತಾನೇ ಇಲ್ಲ. ನಾನೇ ಕೇಳಿದ್ರೂ ಕೂಡ ತುಂಬಾ ಅತ್ಲು. ಇನ್ನೂ ಹೆಚ್ಚು ಕೇಳಿ ಅವಳನ್ನು ನೋಯಿಸೋದು ಬೇಡ ಅಂತ ಸುಮ್ಮನಾದೆ. ಯಾಕಂದರೆ ಆಗಲೇ ನಮ್ಮ ಕಣ್ಣಿಗೆ ಅಲೋಕ್ ಸರ್ ಹೆಸರು ಕೊಟ್ಟಿದ್ಲು ಅಂತ ನಿಮಗೆ ಮೆಸೇಜ್ ಮಾಡಿದ್ದೆ ಅಂತ ಹೇಳಿ ಸುಮ್ಮನಾಗಿದ್ಲು. ಈಗ ನಿಜಕ್ಕೂ ಅವರು ಮೂವರಿಗೂ ಆರುಷಿ ಯಾರನ್ನ ಮೀಟ್ ಮಾಡೋಕ್ಕೆ ಹೋಗಿದ್ಲು ಅಂತ ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇತ್ತು. ಅಲೋಕ್ ತುಂಬ ಹೊತ್ತು ಯೋಚಿಸ್ದೋನು, ಸರಿ ಹಾಗಾದರೆ ನೀವಿಬ್ಬರು ನಿಮ್ಮ ನಿಮ್ಮ ಕೆಲಸ ನೋಡ್ಕೊಳ್ಳಿ, ವಿಕ್ರಮ್ ತುಂಬ ಇಂಪಾರ್ಟೆಂಟ್ ಕೆಲಸ ಇದ್ದರೆ ಮಾತ್ರ ನನಗೆ ಕಾಲ್ ಮಾಡು ಆಯಿತಾ, ನಾನು ಆರುಷಿ ಹತ್ರ ಕ್ಲಾರಿಟಿ ತಗೊಂಡು ಬರೋಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಅಲ್ಲಿ ನಿಲ್ಲದೆ ಹೋದ.
ಏನ್ರಿ ನಮ್ಮಮ್ಮನ ಸೊಸೆ, ನಾಳೆ ಶನಿವಾರ ಆಫೀಸ್ ರಜೆ ಇದೆ, ಎಲ್ಲಾದರೂ ಹೋಗೋಣವಾ ಕೇಳ್ದ ವಿಕ್ರಮ್ಗೆ, ಸಾಕು ಮಾಡಿ ವಿಕ್ಕಿ, ನಾಳೆ ಅಮ್ಮ ಊರಿಂದ ಬರ್ತಾ ಇದ್ದಾಳೆ, ನಾನಂತೂ ನಮ್ಮ ಪ್ರೀತಿ ವಿಷಯ ಹೇಳಿಲ್ಲ, ನಿಮ್ಮಮ್ಮ ಮತ್ತು ನೀನು ಅದು ಹೇಗೆ ಹೇಳ್ತೀರೋ ನಂಗೆ ಗೊತ್ತಿಲ್ಲ, ಆದರೆ ನಮ್ಮಮ್ಮನನ್ನು ನೀವೇ ಒಪ್ಪಿಸ್ಬೇಕು ಅಂತಂದ್ಲು. ಯಾಕೆ ವಿಭಾ, ನಿಮ್ಮಮ್ಮ ಒಪ್ಪಲ್ವಾ ಅಂತ ಕೇಳಿದಾಗ, ಹಾಗಲ್ಲ ವಿಕ್ಕಿ, ಅಮ್ಮನಿಗೆ ಈ ಪ್ರೀತಿ ಅಂದರೆ ಸ್ವಲ್ಪ ಅಷ್ಟಕ್ಕಷ್ಟೇ, ಅದು ಅಲ್ಲದೆ ನಾನು ಫೋನ್ನಲ್ಲಿ ಹೇಳಿದ್ರೆ ಗಾಬರಿ ಆಗ್ತಾರೆ ಅಂತ ಹೇಳಲಿಲ್ಲ, ಅದಕ್ಕೆ ಈ ವಿಷಯವನ್ನು ನಿಮ್ಮಮ್ಮನ ಮೂಲಕವೇ ಹೇಳ್ಸೋಣ ಅಂತ ಅಷ್ಟೆ, ಅಮ್ಮ ಒಪ್ತಾರೆ, ಅವರಿಗೆ ನನ್ನ ಖುಷಿನೇ ಮುಖ್ಯ ಅಂತಂದ್ಲು. ಸರಿ ಹಾಗಾದರೆ ನಾಳೆ ಅಮ್ಮನನ್ನು ಕರ್ಕೊಂಡು ಮನೆಯಲ್ಲಿರು, ನಾನು ಇವತ್ತು ಅಮ್ಮನ ಹತ್ರ ಹೇಗೆ ಮಾತಾಡಬೇಕು ಅಂತ ಹೇಳಿರ್ತೀನಿ, ನೀನು ಮತ್ತು ನಮ್ಮ ಅತ್ತೆ ಇಬ್ಬರು ಭಾನುವಾರ ಬನ್ನಿ ಆಯಿತಾ ಅಂತ ಅವಳಿಗೆ ಲಘು ಅಪ್ಪಿಗೆ ಕೊಟ್ಟು ಕೆಲಸದ ಕಡೆ ಗಮನ ಕೊಟ್ಟ ವಿಕ್ರಮ್. ಇತ್ತ ಅಲೋಕ್ನ ಮನಸ್ಸು ಹೊಯ್ದಾಡ್ತಾ ಇತ್ತು. ಆರುಷಿ ನನ್ನ ಹೆಸರು ಬಳಸ್ಕೊಂಡು ಹೋಗಿದ್ದಾದರೂ ಎಲ್ಲಿಗೆ, ಹೋಗಿ ಬಂದ ನಂತರ ಯಾಕಷ್ಟೆಲ್ಲ ಅಳ್ತಿದ್ದಾಳೆ ಅಂತ ಯೋಚಿಸುತ್ತಾ ಅವಳ ಮನೆಯ ಮುಂದೆ ಕಾರ್ ನಿಲ್ಲಿಸ್ದ ಅಲೋಕ್. ಹಾಗಾದರೆ ಆರುಷಿ ನಿಜ ಹೇಳ್ತಾಳಾ? ವೈಶಾಲಿ ಚಿಕ್ಕಮ್ಮ ಮದುವೆ ವಿಷಯವನ್ನು ಪ್ರಸ್ತಾಪ ಮಾಡಿರೋದನ್ನು ಬಾಯ್ಬಿಟ್ಟು ಹೇಳ್ತಾಳ ಅಥವಾ ಅವ್ರು ತೋಡಿರೋ ಗುಂಡಿಗೆ ಬೀಳ್ತಾಳ? ನಿರೀಕ್ಷಿಸಿ ಜೀವನ ಸಂಗಾತಿ.